CT Ravi ಅವರು ಸರ್, ನಮಗೆ ಕೈ ಮುರಿಯೋದು ಕಾಲು ಮುರಿಯೋದು ಎಲ್ಲ ನಮಗೂ ಗೊತ್ತಿದೆ ಅಂತ ಹೇಳಿದ್ದಾರೆ.
FIR ಕೂಡ
ಅವ್ರ ಮೇಲೆ ಈಗ FIR ಕೂಡ ಹಾಕಿದಿರಿ.
ಸಹಜ ಅಲ್ವಾ? ಒಬ್ಬ ಮಾಜಿ ಮಂತ್ರಿ, ನ್ಯಾಷನಲ್ ಪಾರ್ಟಿ ಜನರಲ್ ಸೆಕ್ರೆಟ್ರಿ, ಒಬ್ಬ ವಿಧಾನ ಪರಿಷತ್ ಕಾಲು ಮುರಿತೀವಿ ಅಂದಂಗೆ ತಾನೇ ಅದು. ಏನು ಅರ್ಥ ಅದು? ಕಾಲು ಮುರಿತೀವಿ, ಕೈ ಮುರಿತೀವಿ ಅಂತ ಹೇಳಿ ಭಾಷೆನ ಉಪಯೋಗಿಸ್ತಾರೆ ಅಂದರೆ ಯಾವ ರೀತಿ ಇವ್ರಿಗೆ ಹೇಳೋದು? ಈಗ ನಮಗೂ ಬಾಯಿ ಹೇಳಕ್ಕೆ ಬರುತ್ತೆ ಅಂತ ನಾವು ಹೇಳೋಕ್ಕಾಗತ್ತಾ? CT Ravi ಇನ್ನೂ ಕಲಿಯಲ್ಲ ಅಂತ ಕಾಣುತ್ತೆ.
ಇಂಥ FIRಗೆಲ್ಲ ಎದುರಲ್ಲ, ಹಿಂದೂಗಳ
ಮಸೀದಿ ನಿರ್ಮಾಣ ವಿಚಾರವೇ
ಅಲ್ಲ,
ರಕ್ಷಣೆಗಾಗಿ ನಾವು ನಿಲ್ತೀವಿ ಅನ್ನೋ
ಗಲಾಟೆ ಕಾರಣ ಆಯ್ತಾ ಸರ್?
ನಾವು FIRಗೆ ಎದುರಿ ಅಂತಲ್ಲ, ಕಾನೂನು ಇರೋದು ತಪ್ಪಿತಸ್ಥರ ಮೇಲೆ ಕ್ರಮ ತಗೊಳ್ಳೋದಕ್ಕೆ.
ಮಾತನ್ನ ಹೇಳಿದ್ರು ಸರ್.
ಅದಕ್ಕೆ ಎದುರ್ತಾರೋ ಮುಂದುವರೆದು ಅದೇ ಮಾಡ್ಕೊಂಡು ಅದೇ ಥರ ಇನ್ನೂ ಒಂದು ಮಾಡ್ತಾರೋ ಅದೇ ಬೇರೆ. ಈಗ ಯಾರು ಅಲ್ಲಿ Muslims ಹುಡುಗರುಗಳು ಪ್ರಾರಂಭದಲ್ಲಿ ಘಟನೆಯಲ್ಲಿ ಕಾರಣಕರ್ತರಾದರೂ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ. ಅವರು ನಾಳೆ ನಿಂತ್ಕೊಂಡು ನಾವು ಇಂಥವಕ್ಕೆಲ್ಲ ಎದುರಲ್ಲ ಅಂದ್ರೆ ನಾವು ಏನು ಹೇಳೋದು? ಕಾನೂನು ಇರೋದು ತಪ್ಪು ಮಾಡಿದವ್ರಿಗೆ ಕ್ರಮ ತಗೊಳಕ್ಕಷ್ಟೆ,
ಸರ್, ಈಗ ಅಲ್ಲಿ ಮಸೀದಿ ನಿರ್ಮಾಣ ಆಗಿರೋ ವಿಚಾರದಿಂದನೇ ಈ ವಿವಾದ ಸೃಷ್ಟಿ ಆಯ್ತಾ ಅಂತ?
ಯಾವುದೂ ಇಲ್ಲ. ಅಲ್ಲಿ ಘಟನೆ ನಡೆದಿರೋದು ಸತ್ಯ, ಅದ್ರ ಮೇಲೆ ಕ್ರಮ ಆಗಿದೆ. ಬಟ್ ಅಲ್ಲಿ ಹುಡುಗರುಗಳು ಏನು ಕಲ್ತೂರಾಟದಲ್ಲಿ ಭಾಗವಹಿಸಿದ್ದಾರೆ, ಅದು ಪೂರ್ವಜೀತನ ಅಥವಾ ಅದರಲ್ಲಿ ಯಾರು ಹಿನ್ನೆಲೆ ಇದ್ದಾರೋ ಅದ್ರ ಎಂಕ್ವೈರಿ ಬಂದಮೇಲೆ ಗೊತ್ತು.
ಸರ್, ಆಮೇಲೆ ಅವ್ರ ಸಮಾಜದವರೇ ಕೆಲವು ಮುಖಂಡರುಗಳು ಹೇಳಿದ್ದಾರೆ, ಈ ಥರ ನಮ್ಮವರೇ ಈ ಥರ ಮಾಡಿರೋದು ಅಂತ ತಪ್ಪೊಪ್ಪಿಗೆ.
ಅದೆಲ್ಲ ಅವರು ಖಂಡಿಸಿದ್ದಾರೆ. ಯಾವತ್ತೂ ನಡೆದಿಲ್ಲ, ನಾವೆಲ್ಲ ಅಣ್ಣ ತಮ್ಮದಿರು ಇರ್ತೀವಿ, ನಾಳೆಯಿಂದನೂ ಇರ್ತೀವಿ. ಈ ವಿಚಾರದಲ್ಲಿ ನಮ್ಮ ಹುಡುಗರು ಏನು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದಾರೆ. ನಾವು ಅದರಲ್ಲಿ ಯಾವುದೂ ಮಧ್ಯಪ್ರವೇಶ ಮಾಡಲ್ಲ. ನೀವು ಏನು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಅವ್ರು ಓಪನ್ ಆಗಿ ಇಲಾಖೆಯವ್ರಿಗೆ ಹೇಳಿದ್ದಾರೆ, ನನಗೂ ಹೇಳಿದ್ದಾರೆ. ನಿನ್ನೆ ಅವ್ರು ಅಷ್ಟೂ ಜನ ಪ್ರತಿಭಟನೆ ಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಅವರೆಲ್ಲ ಸೈಲೆಂಟಾಗಿ ನೀವೇನು ಬೇಕಾದ್ರೂ ಮಾತಾಡಿದ್ರು ಸಹಕಾರವನ್ನು ನಮ್ಮ ಮದ್ದೂರಿನ ಎಲ್ಲ ಕೋಮಿನ ಜನ ಕೊಟ್ಟಿದ್ದಾರೆ. ಸೊ ಅದರಿಂದ ಅವ್ರು ಯಾರೂ ಪ್ರೋತ್ಸಾಹ ಅಂದಿಲ್ಲ. ಬಟ್ ಎನ್ಕ್ವೈರಿ ಮಾಡ್ತಾಯಿದ್ದೀವಿ, ಎನ್ಕ್ವೈರಿನಲ್ಲಿ ಏನು ಬರುತ್ತೆ ಅದು ನೋಡಿ.
ಸರ್, ಆಮೇಲೆ ಮಸೀದಿ ಮುಂದೆನೆ ಮೆರವಣಿಗೆ ಹೋಗ್ಬೇಕು ಅಂತ ಏನೋ ಪಟ್ಟಿಡ್ದಿದ್ರು, ಅದಕ್ಕೆ ಅಲ್ಲಿ ಬೇಕಂತಲೇ
ಸರಿ, ಕರಾವಳಿ ನಂತರ.
ಹೋದ್ರಲ್ಲ ನಿನ್ನೆ ಮಸೀದಿ ಮುಂದೆಲೇ ಹೋಗಿದ್ದಾರೆ. ಬಟ್ ಆದರೆ ಅವತ್ತು ಘಟನೆ ನಡೆದದ್ದು ಚಿಕ್ಕ ರೋಡು, ಅವ್ರು 50 ಜನ ಪ್ರೊಫೆಷನಲ್ಲಿ ಹೋಗಿದ್ರು ಅಷ್ಟೇ. ಅದು ಈ ನಿನ್ನೆ ದೊಡ್ಡ ಸಂಖ್ಯೆಯಲ್ಲಿ ಹೋಗುವಂಥ ಜಾಗ ಅಲ್ಲ. ಬಟ್ ಮಸೀದಿ ಮುಂದೆಲೇ ನಿನ್ನೆ ಹೋಗಿದ್ದಾರೆ, ಮಸೀದಿ ಮುಂದೆಲೇ ಅನುಮತಿ ಕೊಟ್ಟಿದ್ದಾರೆ.
ಸುಮಲತಾ ಅಂಬರೀಶ್ ಅವ್ರು ನಿನ್ನೆ ಮಾತಾಡಿ ನೇಪಾಳದ ತರ ಎಲ್ಲರೂ ಕೂಡ ಯುವಕರು ಎಚ್ಚೆತ್ಕೋಬೇಕು ಈ ಸರ್ಕಾರದ ವಿರುದ್ಧವಾಗಿ ಏನು ಮಾತಾಡ.
ಪಾಪ ಅವರು ನೋಡಿ, ಸುಮಲತಾ ಮೇಡಮು, CT Ravi, ನಮ್ಮ ಅಶೋಕು, ಅಪ್ಪ ನಮಸ್ಕಾರ. ನಮಸ್ಕಾರ.